ವಿಚಾರ ಇದೆ. ಅವರು ತಮ್ಮ ಕೆಲಸದ ನಿಮಿತ್ತ ಅದನ್ನು ಶೂಟಿಂಗ್ ಮಾಡಿಕೊಂಡು ಅಲ್ಲಿ ಸಹಜವಾಗಿ ಕೇಳಿದ್ದಾರೆ. ಆದರೆ ಅದಕ್ಕೆ ಅವರು ನೀವು ಕಚೇರಿಗೆ ಬನ್ನಿರಿ ಅಂತ ಸೌಜನ್ಯಯುತವಾಗಿ ವರ್ತಿಸಿ ಅಲ್ಲಿ ಮಾಹಿತಿ ಕೊಡ್ತೀವಿ ಅಂತ ಹೇಳ್ಬೋದಿತ್ತು. ಆದರೆ ಸ್ಥಳದಲ್ಲಿ ಅವ್ರ ಮೇಲೆ ಹಲ್ಲೆ ನಡೆಸಿದ್ದು ಒಂದು. ಎರಡನೇದಾಗಿ ಅವರ ಜಾತಿಯನ್ನು ಕೇಳಿ ಮತ್ತೆ ಅದನ್ನು ಹೀಯಾಳಿಸೋದು ಬಹಳ ಅಕ್ಷಮ್ಯ, ಅದು ಮತ್ತೆ ಬಹಳ ಖಂಡನಾರ್ಹ ಇದೆ. ಈ ಥರ ಜಾತಿಯ ಕಾರಣಕ್ಕಾಗಿ ಯಾರನ್ನು ದೂಷಿಸೋದಿಲ್ಲ, ಅದಕ್ಕಿಂತ ದೊಡ್ಡ ಅಪರಾಧ ಯಾವುದೂ ಅಲ್ಲ. ಹೀಗಾಗಿ ಈ ಘಟನೆ ಎಲ್ಲ ಬಹಳ ಅತ್ಯಂತ ಖಂಡನಾರ್ಹ. ನಮಗೂ ನಿನ್ನೆ ಈ ಥರದ ವಿಡಿಯೋ ಬಂದಿತ್ತು, ನೋಡಿದಾಗ ಇದು ಯಾರ್ದು ತಪ್ಪು ಸರಿ ಎಂಬುದು ನಮಗೆ ಸ್ಪಷ್ಟತೆ ಇರಲಿಲ್ಲ. ಈಗ ಸ್ವತಃ ನಮ್ಮ ರವಿ ಅವರು ಬಂದು ಆ ಘಟನೆ ಬಗ್ಗೆ ವಿವರಿಸಿದ್ದಾರೆ. ಹೀಗಾಗಿ ಅದು ಅವ್ರು ಹೇಳಿದ್ದು ಸಂಪೂರ್ಣವಾಗಿ ನಿಜವೇ ಇದ್ರೆ ಆ ಅಧಿಕಾರಿಗಳದೇ ಇದರಲ್ಲಿ ದೋಷ ಅಂತ ಅನಿಸ್ತದೆ. ಹೀಗಾಗಿ ಅವ್ರ ವಿರುದ್ಧ ಕ್ರಮ ಆಗಬೇಕು. ಇಲ್ದಿದ್ರೆ ಬರುವ ದಿನಗಳಲ್ಲಿ ಬೇರೆ ಪತ್ರಕರ್ತರ ಜೊತೆನೂ ಈ ರೀತಿ ಅನುಚಿತವಾಗಿ ವರ್ತಿಸುವ ಘಟನೆಗಳಾಗಬಹುದು. ಹೀಗಾಗಿ ನಾವು ಈ ಘಟನೆಯನ್ನು ಖಂಡಿಸಿ ಈಗ ಸಚಿವರಿಗೆ ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸುವುದು ಸೂಕ್ತ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.